Cotton candy ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಸಿಹಿ ತಿಂಡಿ. ಬಾಯಿಗೆ ರುಚಿ, ನೋಡೋದಕ್ಕೂ ಕೂಡ ಕಲರ್ಫುಲ್ ಆಗಿರುವಂತಹ ಈ ಕಾಟನ್ ಕ್ಯಾಂಡಿ ಪ್ರತಿಯೊಬ್ಬರನ್ನ ಕೂಡ ಸೆಳೆಯುತ್ತೆ. ಅದರಲ್ಲೂ ಸಾಮಾನ್ಯವಾಗಿ ರಸ್ತೆಗಳಲ್ಲಿ, ಪಾರ್ಕ್ಗಳ ಮುಂಭಾಗ, ಜಾತ್ರೆಗಳು ಸೇರಿದಂತೆ ವಿವಿಧ ಕಡೆಗಳಲ್ಲಿ ಈ ಕಾಟನ್ ಕ್ಯಾಂಡಿ ಜನಪ್ರಿಯವಾಗಿದೆ. ಮಕ್ಕಳು ಅತಿ ಹೆಚ್ಚಾಗಿ ಇಷ್ಟಪಡುವಂತಹ ಕಾಟನ್ ಕ್ಯಾಂಡಿ ಬಾಂಬೆ ಮಿಠಾಯಿ ಅಂತಾನೂ ಕರೆಸ್ಕೊಳ್ಳುತ್ತೆ. ನೀವು ಕೂಡ ಕಾಟನ್ ಕ್ಯಾಂಡಿ ಪ್ರಿಯರೇ? ಹಾಗಿದ್ರೆ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡಿ. ಯಾಕಂದ್ರೆ ಬಾಯಿಗೆ ರುಚಿ ರುಚಿ ಎನಿಸುವ ಈ ಕಾಟನ್ ಕ್ಯಾಂಡಿ ಜೀವಕ್ಕೆ ಮಾರಕವಾಗಬಹುದು. ಎಸ್, ಕಾಟನ್ ಕ್ಯಾಂಡಿಯಲ್ಲಿ ಕ್ಯಾನ್ಸರ್ ಅನ್ನ ಉಂಟು ಮಾಡುವಂತಹ ರೋಡಾಮೈನ್ ಬಿ ಎಂಬ ಬಣ್ಣ ಪತ್ತೆಯಾದ ನಂತರ ಪುದುಚೇರಿ ಮತ್ತು ತಮಿಳುನಾಡು ಸರ್ಕಾರಗಳು ಕಾಟನ್ ಕ್ಯಾಂಡಿ ಉತ್ಪಾದನೆ ಹಾಗೂ ಮಾರಾಟವನ್ನ ನಿಷೇಧ ಮಾಡುವುದಕ್ಕೆ ಮುಂದಾಗಿವೆ. ಇದರ ಬೆನ್ನಲ್ಲೇ ಕರ್ನಾಟಕ ಸರ್ಕಾರವು ಕೂಡ ಕಾಟನ್ ಕ್ಯಾಂಡಿಯ ಮಾದರಿಗಳನ್ನು ಸಂಗ್ರಹ ಮಾಡುವುದಕ್ಕೆ ಆರಂಭಿಸಿದೆ. ಕಾರ್ಸಿನೋಜೆನ್ ಆಗಿರುವ ರೋಡಾಮೈನ್ ಬಿ ಇರುವಿಕೆಯು ಕಾಟನ್ ಕ್ಯಾಂಡಿಯನ್ನ ತಿನ್ನುವವರಿಗೆ ಮಾರಕ ಕ್ಯಾನ್ಸರ್ ಅನ್ನ ಉಂಟು ಮಾಡಬಹುದು ಎಂದು ವರದಿಗಳು ಬಹಿರಂಗಪಡಿಸಿವೆ. ಹಾಗಾಗಿ ಇದು ಅತ್ಯಂತ ಅಪಾಯಕಾರಿ ಅಂತ ಗುರುತಿಸಲಾಗಿದ್ದು, ತಮಿಳುನಾಡಿನ ಸರ್ಕಾರಿ ಪ್ರಯೋಗಾಲಯದಲ್ಲಿ ನಡೆಸಲಾದಂತಹ ಪರೀಕ್ಷೆಗಳಲ್ಲಿ ರೋಡಾಮೈನ್ ಬಿ ಇರುವಿಕೆ ಕನ್ಫರ್ಮ್ ಆಗಿದೆ. ಇದರ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಕಾಟನ್ ಕ್ಯಾಂಡಿ ಮಾದರಿಗಳನ್ನು ಸಂಗ್ರಹಿಸಲಾಗಿದೆ. ಇನ್ನು ಪರೀಕ್ಷೆಯ ವರದಿ ಬಂದ ನಂತರ ರಾಜ್ಯ ಸರ್ಕಾರ ಕೂಡ ಕಾಟನ್ ಕ್ಯಾಂಡಿ ನಿಷೇಧದ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಜಂಟಿ ಆಯುಕ್ತ ಡಾಕ್ಟರ್ ಹರೀಶ್ವರ್ ಅವರು ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಕಾಟನ್ ಕ್ಯಾಂಡಿಯನ್ನು ಮಕ್ಕಳಿಗೆ ಕೊಡಿಸೋಕು ಮುನ್ನ ಹಾಗೂ ನೀವು ತಿನ್ನೋಕು ಮುನ್ನ ಎಚ್ಚರಿಕೆಯನ್ನು ವಹಿಸಿ.